ಹೊಚ್ಚ ಹೊಸ ಕನ್ನಡ ಸಿನಿಮಾ ott ಗೆ ಎಂಟ್ರಿ. ಮಕ್ಕಳ ಸಿನಿಮಾಗಳ ಸಂಖ್ಯೆ ಕಮ್ಮಿ ಆಗ್ತಿದೆ. ರಿಷಬ್ ಶೆಟ್ಟಿ ನಿರ್ದೇಶನದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆ ನಿಟ್ಟಿನಲ್ಲಿ ಅದ್ಭುತ ಪ್ರಯತ್ನ ಎನಿಸಿಕೊಂಡಿತ್ತು. ಬಳಿಕ ಅಲ್ಲೊಂದು ಇಲ್ಲೊಂದು ಚಿಣ್ಣರ ಸಿನಿಮಾಗಳು ಪ್ರೇಕ್ಷಕರ ಮುಂದೆ ಬಂದಿದ್ದವು. ಈ ವರ್ಷ ಕನ್ನಡದ ಎರಡು ಮೂರು ಮಕ್ಕಳ ಸಿನಿಮಾಗಳು ಗಮನ ಸೆಳೆದಿದ್ದವು. ಕೆಲವು ಚಿತ್ರೋತ್ಸವಗಳಲ್ಲಿ ಕೂಡ ಪ್ರದರ್ಶನ ಕಂಡಿದ್ದವು. ಅದರಲ್ಲಿ ನಾಳೆ ರಜಾ ಕೋಳಿ ಮಜಾ ಎಂಬ ಸಿನಿಮಾ ಕೂಡ ಒಂದು. ಸಾಕಷ್ಟು ಕಡೆಗಳಲ್ಲಿ ಶಾಲೆಗಳಿಗೆ ರಜೆ ಸಿಕ್ಕರೆ ಮಕ್ಕಳು ನಾಳೆ ರಜಾ ಕೋಳಿ ಮಜಾ ಎಂದು ಹೇಳಿರುವುದನ್ನು ಕೇಳಿದ್ದೆವು. ಇದೇ ಸಾಲನ್ನು ಟೈಟಲ್ ಆಗಿ ಮಾಡಿ ಅದೇ ಕಾನ್ಸೆಪ್ಟ್ನಲ್ಲಿ ಅಭಿಲಾಷ್ ಶೆಟ್ಟಿ ಸಿನಿಮಾ ಮಾಡಿದ್ದರು. ಮೇ ಒಂಬತ್ತರಂದು ತೆರೆಗೆ ಬಂದಿದ್ದ ನಾಳೆ ರಜಾ ಕೋಳಿ ಮಜಾ ಸಿನಿಮಾ ಇದೀಗ ott ಗೆ ಬಂದಿದೆ. ಜೊತೆಗೆ ಮರ್ಯಾದೆ ಪ್ರಶ್ನೆ ಸಿನಿಮಾ ಪ್ರೈಮ್ ವಿಡಿಯೋ ಜೊತೆಗೆ ಸನ್ ನೆಕ್ಸ್ಟ್ನಲ್ಲಿ ಸಿನಿಮಾ ಸ್ಟ್ರೀಮಿಂಗ್ ಆರಂಭವಾಗಿದೆ. ಹಾಗಾಗಿ ಎರಡು ಕನ್ನಡ ಸಿನಿಮಾಗಳು ಈ ವಾರ ott ವೀಕ್ಷಕರಿಗೆ ಲಭ್ಯವಾಗುತ್ತಿದೆ. ಹತ್ತೊಂಬತ್ತನೇ ಜೋಗ್ವಾ ನೆಟ್ಪ್ಯಾಕ್ ಏಷ್ಯನ್ ಚಲನಚಿತ್ರೋತ್ಸವದಲ್ಲಿ ನಾಳೆ ರಜಾ ಕೋಳಿ ಮಜಾ ಸಿನಿಮಾ ಪ್ರದರ್ಶನ ಕಂಡಿತ್ತು. ಇದೇ ಜೂನ್ ಇಪ್ಪತ್ತೆರಡರಂದು ಇಪ್ಪತ್ತೈದನೇ ನ್ಯೂಯಾರ್ಕ್ ಭಾರತೀಯ ಚಲನಚಿತ್ರೋತ್ಸವದಲ್ಲಿ ಸಿನಿಮಾ ಪ್ರದರ್ಶನವಾಗಲಿದೆ. ಅಭಿಲಾಷ್ ಶೆಟ್ಟಿ ತಾವೇ ಕತೆ, ಚಿತ್ರಕತೆ ಬರೆದು ಸಿನಿಮಾ ನಿರ್ದೇಶಿಸಿ ನಿರ್ದೇಶನ ಮಾಡಿದ್ದಾರೆ. ಪಶ್ಚಿಮ ಘಟ್ಟದ ಹಳ್ಳಿಯೊಂದರಲ್ಲಿ ನಾಳೆ ರಜಾ ಕೋಳಿ ಮಜಾ ಸಿನಿಮಾ ಕತೆ ನಡೆಯುತ್ತದೆ. ಮಲೆನಾಡ ಭಾಗದಲ್ಲಿ ಮಕ್ಕಳು ಶಾಲೆಗೆ ರಜೆ ಸಿಕ್ಕರೆ ನಾಳೆ ರಜಾ ಕೋಳಿ ಮಜಾ ಎಂದು ಹೇಳುವುದು ಸರ್ವೇ ಸಾಮಾನ್ಯ. ಮಕ್ಕಳಿಗೆ ನೀತಿ ನಿಯಮದ ಬಗ್ಗೆ ಅರಿವು ಇರುವುದಿಲ್ಲ. ಅವರು ಬೇಕು ಎಂದು ಬಯಸಿದ್ದು ಬೇಕು ಅಷ್ಟೇ. ಕುಂದಾಪುರ ಕನ್ನಡ ಭಾಷೆಯನ್ನು ಚಿತ್ರದಲ್ಲಿ ಬಳಸಿಕೊಳ್ಳಲಾಗಿದೆ. ಸಾನ್ನಿಧ್ಯ ಆಚಾರ್ಯ, ರಾಧಾ ರಾಮಚಂದ್ರ, ಪ್ರಭಾಕರ್ ಕುಂದರ್, ಗಣೇಶ್ ಮೊಗವೀರ್ ಚಿತ್ರದ ತಾರಾಗಣದಲ್ಲಿ ನಟಿಸಿದ್ದಾರೆ. ಪ್ಲಾನ್ ಎ ಫಿಲ್ಮ್ಸ್ ಬ್ಯಾನರ್ ಅಡಿಯಲ್ಲಿ ಸಿನಿಮಾ ನಿರ್ಮಾಣವಾಗಿದೆ. ಎಂ ಆರ್ ಪರಾಶ್ ಸಂಗೀತ, ಸ್ವರೂಪ್ ಯಶವಂತ್ ಛಾಯಾಗ್ರಹಣ ಚಿತ್ರಕ್ಕಿದೆ. ಒಂದೂವರೆ ಗಂಟೆಯ ಪುಟ್ಟ ಸಿನಿಮಾ ನಾಳೆ ರಜಾ ಕೋಳಿ ಮಜಾ. ಇವಿಷ್ಟು ಇವತ್ತಿನ ವಿಡಿಯೋ.